ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಒಂದು ವಿಚಾರವನ್ನು ಮಾತಾಡಕ್ಕೆ ಬಂದಿದ್ದೀನಿ. ಅದು ಈ ಪಂಚಮಸಾಲಿಗಳು ಹೋರಾಟಕ್ಕೆ ಕಾರಣ ಏನು, ಈ ಪಂಚಮಸಾಲಿಗಳು ಈಗ ಹೋರಾಟ ಮಾಡ್ತಾ ಇರೋ ಉದ್ದೇಶವಾದ್ರೆ ಏನು ಅನ್ನೋದಕ್ಕೆ ಕ್ಲಾರಿಟಿ ಕೊಡಬೇಕು ಅನ್ನೋದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗರಿಗೋ ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿಗಳು ಹಾಗೆ ಸ್ಟ್ರಾಂಗು. ಈ ವಿಚಾರ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಪಂಚಮಸಾಲಿ ಅಂದರೆ ಯಾರು ಅನ್ನೋದನ್ನು ನಾವು ತಿಳ್ಕೊಬೇಕು. ಉತ್ತರ ಕರ್ನಾಟಕದ ಕೃಷಿಕ ಸಮುದಾಯ ಅಂದರೆ ಈ ಭೂಮಿ ಹಸನು ಮಾಡೋನೊಬ್ಬ, ಉತ್ತೋನೊಬ್ಬ, ಬಿತ್ತೋನೊಬ್ಬ, ಬೆಳೆಯೋನೊಬ್ಬ, ಬೆಳೆನ ಕಟಾವು ಮಾಡಿ ಮಾರಾಟ ಮಾಡೋನ್ ಇನ್ನೊಬ್ಬ, ಈ ಪಂಚ ಕೆಲಸಗಳನ್ನ ಮಾಡುವ ಸಮುದಾಯನೇ ಪಂಚಮಸಾಲಿ ಸಮುದಾಯ. ಅರ್ಕಸಾಲಿ, ಅಕ್ಕಸಾಲಿ, ತೈಲಸಾಲಿಗಳು ಇರೋ ಥರ ಈ ರೈತಾಪಿ ಸಮುದಾಯವನ್ನ ಪಂಚಮಸಾಲಿಗಳು ಅಂತ ಕೂಡ ಹೇಳ್ತಾರೆ. ಈ ಬಸವಣ್ಣನವರ ಸಮಯದಲ್ಲಿ ಅತಿ ಹೆಚ್ಚು ಜೈನರು ಲಿಂಗ ದೀಕ್ಷೆ ತೆಗೆದುಕೊಂಡ್ರಂತೆ. ಆ ಪೈಕಿ ಕೃಷಿ ಕೆಲಸ ಮಾಡೋರು ಕೂಡ ಪಂಚಮಸಾಲಿಗಳಾದರು ಎಂಬುದು ಸಂಶೋಧಕ ಎಂ.ಎಂ. ಕಲಬುರ್ಗಿ ಅವರ ಅಭಿಪ್ರಾಯ. ಆದರೆ ಅನೇಕ ಇತಿಹಾಸಕಾರರು ಇದನ್ನು ಇವತ್ತಿಗೂ ಒಪ್ಕೊಳ್ಳಲ್ಲ. ಬಹುತೇಕ ಪಂಚಮಸಾಲಿಗಳು ಪಾಲಿಸೋದು ಕೇದಾರ, ಶ್ರೀಶೈಲ, ಉಜ್ಜಯಿನಿ, ಕಾಶಿ ಮತ್ತು ರಂಭಾಪುರ ಮಠ ಅಲ್ಲಿದೆಯಲ್ಲ, ಅಲ್ಲೆಲ್ಲ ಇರುವಂತಹ ಪಂಚಪೀಠಗಳನ್ನೇ ಇವತ್ತು ಕೂಡ ಅನುಸರಿಸ್ತಾರೆ ಮತ್ತು ಸ್ಥಳೀಯವಾಗಿರುವಂತಹ ವಿರಕ್ತ ಮಠಗಳನ್ನು ಕೂಡ ಪಾಲಿಸ್ತಾರೆ. ಪಂಚಮಸಾಲಿ ನಾಯಕರು ಹೇಳಿಕೊಳ್ಳುವ ಪ್ರಕಾರ 1.5 ಕೋಟಿ ಪಂಚಮಸಾಲಿಗಳು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಮತ್ತು ತಮಿಳುನಾಡಿನಲ್ಲಿದ್ದಾರಂತೆ. ಅದರಲ್ಲಿ 80 ಲಕ್ಷ ಜನ ಕರ್ನಾಟಕದಲ್ಲೇ ಇದ್ದಾರೆ. ದಕ್ಷಿಣ ಕರ್ನಾಟಕದ ಲಿಂಗಾಯತ ಗೌಡರು, ಮಲೆನಾಡಿನ ಮಲೆಗೌಡರು, ಕಲ್ಯಾಣ ಕರ್ನಾಟಕದ ದೀಕ್ಷ ಲಿಂಗಾಯತರು ಮತ್ತು ಕರಾವಳಿ ಕರ್ನಾಟಕದ ಗೌಳಿ ಲಿಂಗಾಯತರು ಕೂಡ ಪಂಚಮಸಾಲಿಗಳು ಅಂತ ಹೇಳಲಾಗುತ್ತೆ. ಪಂಚಮಸಾಲಿಗಳ ಬೇಸರ ಶುರುವಾಗಿದ್ದು ಲಿಂಗಾಯತರಲ್ಲಿ ಜಾಸ್ತಿ ಸಂಖ್ಯೆ ಇದ್ರು, ಅಂದ್ರೆ ಬಹುಸಂಖ್ಯಾತರಾಗಿದ್ದರು. ಲಿಂಗಾಯತ ಸಮುದಾಯದಲ್ಲಿ ಈ ಒಂದು ಉಪಪಂಗಡ ಬಹುಸಂಖ್ಯಾತರು. ಆದರೂ ರಾಜಕೀಯ ಅಧಿಕಾರ ಸಿಕ್ಕಿದ್ ಮಾತ್ರ ಸಿಕ್ಕಾಪಟ್ಟೆ ಕಡಿಮೆನೆ. In fact BD. Jatti, S R. Kanti, S R. Bommai, Veerendra Patil, Yediyurappa, Jagadish Shettar ಮತ್ತು ಬಸವರಾಜ ಬೊಮ್ಮಾಯಿ ಇವರೆಲ್ಲರೂ ಕೂಡ ಬಹುತೇಕ ಮುಖ್ಯಮಂತ್ರಿ ಆದವರಲ್ಲಿ ಬಣಜಿಗ ಮತ್ತು ಸಾದರ ಸಮುದಾಯಕ್ಕೆ ಸೇರಿದಂಥವರೇ ಹೊರತು ಪಂಚಮಸಾಲಿಗಳಲ್ಲ. ಆದರೆ ನಿಜಲಿಂಗಪ್ಪನವರು ಮತ್ತು ಜೆ.ಎಚ್. ಪಟೇಲ್ ಇದಾರಲ್ಲ, ಅವರು ಪಂಚಮಸಾಲಿಗಳಾಗಿದ್ರು. ಅವರೆಲ್ಲೂ ಕೂಡ ಗಟ್ಟಿಯಾಗಿ ಹೇಳ್ಕೊಂಡಿಲ್ಲ ಈ ವಿಚಾರವನ್ನ. 2000 ಇಸ್ವಿವರೆಗೂ ಪಂಚಮಸಾಲಿಗಳಲ್ಲೂ ಕೂಡ ಮೀಸಲಾತಿಗೋಸ್ಕರ ತಲೆ ಕೆಡಿಸ್ಕೊಳ್ಳೋ ಪರಿಸ್ಥಿತಿ ಅವ್ರ ಹತ್ರ ಇರಲಿಲ್ಲ. ಯಾವಾಗ ಬರಗಾಲ ಬಂತು, ಕೃಷಿಯಲ್ಲಿ ನಷ್ಟ ಆಯಿತು, ಬೆಲೆ ಕುಸಿತ, ಸಾಲ ಜಾಸ್ತಿ ಆಯಿತು, ಆಗ ಕುಟುಂಬ ಸದಸ್ಯರ ನಡುವೆ ಭೂಮಿ ಡಿವೈಡ್ ಆಗಿ ಸಣ್ಣ ಹಿಡುವಳಿ ಸಂಖ್ಯೆ ಬಂದ್ಬಿಟ್ರಲ್ಲ, ಆಗ ಜಾಟರು, ಪಟೇಲರು ಮತ್ತೆ ಮರಾಠಿಗರಿಗೆ ಹೆಂಗ್ ಅನಿಸ್ತೋ ಹಂಗೆ ಪಂಚಮಸಾಲಿಗಳಿಗೂ ನಮ್ಮ ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ, ಮೀಸಲಾತಿ ಬೇಕು, ನಮ್ಮ ಸಂಖ್ಯೆ ಜಾಸ್ತಿ ಇದೆ, ಹೀಗಾಗಿ ಜಾಸ್ತಿ ಮೀಸಲಾತಿ ಬೇಕು ಅನ್ನೋಕೆ ಶುರು ಆಯಿತು. ಅದೇ ಇವತ್ತಿನ ಹೋರಾಟಕ್ಕೆ ಮೂಲ ಕಾರಣ. ದೇವರಾಜ ಅರಸು ಮುಖ್ಯಮಂತ್ರಿಯಾಗಿದ್ದಾಗ ಹಾವನೂರು ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು. ಒಕ್ಕಲಿಗರು ಕೂಡ ಹಿಂದುಳಿದವರು ಅಂತ ವರದಿ ಕೊಟ್ಟ ಹಾವನೂರು ಆಯೋಗ ಅದೇ ವೇಳೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಬಲಿಷ್ಠರು ಎಂಬ ಕಾರಣಕ್ಕೆ ಲಿಂಗಾಯತರನ್ನ ಹಿಂದುಳಿದ ಪಟ್ಟಿಯಿಂದ ಹೊರಗಿಡ್ತು.
ಪ್ರಕರಣ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಸಂವಿಧಾನ ಪೀಠ ಹಾವನೂರು ವರದಿಯನ್ನು ಸರಿ ಅಂತ ಹೇಳ್ಬಿಡ್ತು. ಮುಂದೆ ಲಿಂಗಾಯತರ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದಂತಹ ರಾಮಕೃಷ್ಣ ಹೆಗಡೆ ಅವರು ವೆಂಕಟಸ್ವಾಮಿ ಆಯೋಗವನ್ನು ರಚಿಸಿದ್ರು. ಲಿಂಗಾಯತರ ಜೊತೆ ಒಕ್ಕಲಿಗರು ಕೂಡ ಹಿಂದುಳಿದವರಲ್ಲ ಅಂತ ವೆಂಕಟಸ್ವಾಮಿ ಯಾವಾಗ ಒಂದು ಆಯೋಗ ಕೊಡ್ತು, ಅದನ್ನೇ ಹೆಗಡೆ ಒಪ್ಕೊಳ್ಳೇ ಇಲ್ಲ. ಆಮೇಲೆ ಚಿನ್ನಪ್ಪ ರೆಡ್ಡಿ ಆಯೋಗ ಬಂತು. ಅವರು ಹಿಂದುಳಿದವರ 4 ಕ್ಯಾಟಗರಿ ಮಾಡಿ 32% ಮೀಸಲಾತಿಯನ್ನು ಘೋಷಣೆ ಮಾಡಿದ್ರು. ಅದರಲ್ಲಿ 3A ಒಕ್ಕಲಿಗರ ಶೇಕಡ 4% ಕೊಟ್ಟರು. 3B ಲಿಂಗಾಯತರಿಗೆ ಎಲ್ಲ ಉಪಪಂಗಡಗಳಿಗೆ ಸೇರಿ 5% ನೀಡಲು ಒಂದು ವರದಿಯನ್ನು ನೀಡಿದ್ರು. ಆದರೆ 2003ರಲ್ಲಿ ಪಂಚಾಚಾರ್ಯರ ಕೆಲವರು ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಳಿಗೆ ಹೋಗಿ ಜಂಗಮ ಸಮುದಾಯವನ್ನ ಬೇಡ ಜಂಗಮ ಅಂತ ಘೋಷಿಸಿ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಅಂತ ಕೇಳ್ಕೊಂಡ್ರು. ಅದೇ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಬಲಿಜರ ಜೊತೆ ಕೆಲ ಬಣಜಿಗ ಸಮುದಾಯದವರು ಅತಿ ಹಿಂದುಳಿದ 2A ಪಟ್ಟಿ ಸೇರಿಸುವ ಪ್ರಯತ್ನ ಮಾಡಿದಾಗ ಪಂಚಮಸಾಲಿಗಳಲ್ಲಿ ಟೆನ್ಷನ್ ಶುರುವಾಯಿತು. ಲಿಂಗಾಯತ ಅಂತ ಬರೆಸದೆ ಹಿಂದೂ ಕುಂಬಾರ, ಹಿಂದೂ ಗಾಣಿಗ ಅಂತ ಬರೆಸಿದ್ರೆ ಬಹುತೇಕ ಲಿಂಗಾಯತ ಉಪಪಂಗಡಗಳು 15% ಮೀಸಲಾತಿ ಪಟ್ಟಿಯಲ್ಲಿ ಉನ್ನತ ಶಿಕ್ಷಣ ಸೀಟು ಪಡೆಯುತ್ತಾರೆ. ಆದರೆ ನಮ್ಮ ಮಕ್ಕಳು ಯಾಕೆ 5%ಗೋಸ್ಕರ ಗುದ್ದಾಡಬೇಕು ಅನ್ನೋದು ಸಮಾಜದ ಹಿರಿಯರ ಮನಸ್ಸಿನಲ್ಲಿತ್ತು. ಹೀಗಾಗಿ ನಾವು 5%ಇಂದ 15% ಹೋಗಬೇಕು ಅನ್ನೋ ಹೋರಾಟ ಶುರುವಾಗಿದೆ ಅವತ್ತಿಂದ. ರಾಜಕೀಯ ಪಕ್ಷಗಳಿಗೆ ಚುನಾವಣೆ ಸಲಹೆ ನೀಡ್ತಾವಲ್ಲ PR ಕಂಪನಿಗಳು, ಅವ್ರು ಹೇಳೋ ಪ್ರಕಾರ ಚುನಾವಣೆ ಗೆಲ್ಲೋಕ್ ಬೇಕಾಗಿರೋದು ಮೂರೇ ಅಸ್ತ್ರಗಳು. ಒಂದು ಧರ್ಮ, ಅದು ಕೂಡ ಬೇರೆ ಧರ್ಮಗಳನ್ನ ಬೈಯೋದು, ವೋಟ್ ತಗೊಬರೋದು. ಎರಡನೇದು ಜಾತಿ, ಅದರಲ್ಲೂ ಜಾತಿ ನಾಯಕತ್ವ ಬಿಟ್ಟರೆ ಮೀಸಲಾತಿ ಭರವಸೆಗಳನ್ನ ಕೊಡೋದು. ಮೂರನೇದು ಪುಕ್ಸಟ್ಟೆ ಗ್ಯಾರಂಟಿಗಳು, ಇದು ಕೊಡ್ತೀವಿ ಅದು ಕೊಡ್ತೀವಿ ಅಂತ ಗ್ಯಾರಂಟಿಗಳ ವಾಗ್ದಾನವನ್ನು ಇಳಿಸೋದು. ಅಮೇರಿಕಾ ಮತ್ತು ಪಶ್ಚಿಮ ದೇಶಗಳ ಥರ ನಾನು ಆರ್ಥಿಕತೆ ಸರಿಪಡಿಸ್ತೀನಿ, ನಾನು ರಾಜಕೀಯ ಶುಚಿತ್ವವನ್ನು ತರ್ತೀನಿ ಅನ್ನೋ ಮಾತುಗಳಿಗೆ ಚುನಾವಣೆ ಮಾರ್ಕೆಟಲ್ಲಿ ಕೊಳ್ಳೋರು ಇಲ್ಲ, ಕೇಳೋರು ಇಲ್ಲ. ಇನ್ನು ಈ ವ್ಯೂ ಪಾಯಿಂಟಲ್ಲಿ ನೋಡಿದ್ರೆ, ರಾಜಕಾರಣವನ್ನು ನೋಡಿದಾಗ, ಇದೇ ವ್ಯೂ ಪಾಯಿಂಟಲ್ಲಿ ರಾಜಕಾರಣವನ್ನು ನೋಡಿದಾಗ ಗುಜರಾತ್, ಮಹಾರಾಷ್ಟ್ರ, ರಾಜಸ್ಥಾನ, ಹರಿಯಾಣ, ಆಂಧ್ರದ ನಂತರ ಈಗ ಕರ್ನಾಟಕದಲ್ಲಿ ಮೀಸಲಾತಿ ಹೋರಾಟ ಯಾಕೆ ಸ್ವಯಂ ಕಿಚ್ಚು ಹಚ್ಕೊಳ್ತಿದೆ ಅನ್ನೋದು ಅರ್ಥ ಆಗುತ್ತೆ ಅನ್ಸುತ್ತೆ. ಆದರೆ ಧರ್ಮ, ಜಾತಿ ಮತ್ತು ಗ್ಯಾರಂಟಿ ಚುನಾವಣೆ ಬಳಕೆಯಲ್ಲಿ ಸ್ವಲ್ಪ ಅತಿರೇಕ ಮಾಡಿದ್ರೆ ಮೀಸಲಾತಿ ಪರ ಇದ್ದವ್ರಿಗಿಂತ ವಿರುದ್ಧ ಇದ್ದವರು ಒಟ್ಟಾಗಿ ಬಂದು ಸೋಲಿಸ್ತಾರೆ. ಒಳ ಮೀಸಲಾತಿ ತಂದು ಲಂಬಾಣಿ ಬೋವಿಗಳಿಂದ 2023ರಲ್ಲಿ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸೋತಾಗೆ ಮರಾಠ ಮೀಸಲಾತಿ ಕಿಚ್ಚು ಹಚ್ಚಿ ಲೋಕಸಭೆ ಗೆದ್ಕೊಂಡಂತಹ ಶರದ್ ಪವಾರ್ಗೆ ವಿಧಾನಸಭೆಯಲ್ಲಿ ಮರಾಠ ವಿರುದ್ಧ ಹಿಂದುಳಿದವರ ಕ್ರೋಢೀಕರಣವೇ ಮುಳುವಾಯಿತು. ಅಷ್ಟೇ ಯಾಕೆ, 2018ರಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ ತರಲು ಹೊರಟ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ನೀಡುವವರಿಗಿಂತ ವಿರುದ್ಧ ನಿಂತವರೇ ಜಾಸ್ತಿ.
ಒಂದು ರೀತಿಯಲ್ಲಿ ಈ ಮೀಸಲಾತಿ ಅಸ್ತ್ರಗಳು ಎರಡು ಅಲಗಿನ ಅಸ್ತ್ರ. ಮತ್ತೊಬ್ಬರ ವಿರುದ್ಧ ಬಳಕೆ ಮಾಡಲು ಹೋಗಿ ಬಳಸಿದವನ ಕೈಯನ್ನ ಕುಯ್ದುಕೊಂಡ ಉದಾಹರಣೆಗಳು ಕೂಡ ಜಾಸ್ತಿ ಇವೆ. ಬಲಾಢ್ಯರನ್ನ ಮೀಸಲಾತಿ ಹೇಗೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ದೇಶದ ಬಹುತೇಕ ರೈತಾಪಿ ಸಮುದಾಯಗಳು ಸತತವಾಗಿ ಅಧಿಕಾರ ಹಿಡಿದು ರಾಜಕೀಯವಾಗಿ, ಸಾಮಾಜಿಕವಾಗಿ ಬಲಾಢ್ಯರಾಗಿದ್ದರೂ ಕಳೆದ 20 ವರ್ಷಗಳಿಂದ ಗ್ರಾಮೀಣ ಆರ್ಥಿಕತೆ ಕುಸಿತದಿಂದ ಯೋಚನೆ ಮಾಡುವ ಸ್ಥಿತಿಯಲ್ಲಿವೆ. ಜಮೀನುಗಳಿವೆ, ಕೈಯಲ್ಲಿ ದುಡ್ಡಿಲ್ಲ ಅನ್ನುವ ಪರಿಸ್ಥಿತಿ ಗ್ರಾಮೀಣ ಭಾಗದ ಯುವಕರದ್ದು. ಬೇರೆ ಸಮುದಾಯದ ಯುವಕರಿಗಿಂತ ಮೀಸಲಾತಿ ದೆಸೆಯಿಂದ ಅನುಕೂಲವಾಗುತ್ತಿರುವುದು ತಮಗೇನು ಲಾಭವಾಗುತ್ತಿಲ್ಲ ಎಂಬ ಅಸಮಾಧಾನ ಬೇರೆ. ಇಂತಹ ಯುವಕರ ಪೋಷಕರಿಗೆ ರಾಜಕಾರಣಿಗಳು ತೋರಿಸುವ ಸುಲಭ ಮಂತ್ರದಂಡ ಮೀಸಲಾತಿ, ಅದೊಂದು ಬಂದ್ಬಿಟ್ರೆ ಎಲ್ಲ ಸರಿಯಾಗ್ಬಿಡುತ್ತೆ ಅಂತ ಬಿಂಬಿಸ್ತಾರೆ. ವಿರೋಧ ಪಕ್ಷದಲ್ಲಿರುವ ನಾಯಕರು ತಾವು ಅಧಿಕಾರಕ್ಕೆ ಬರಲು ಈ ಮೀಸಲಾತಿ ಹೋರಾಟವನ್ನ ಊರುಗೋಲಾಗಿ ಬಳಸ್ಕೊಳ್ತಾರೆ. 1999ರಿಂದ 2014ರವರೆಗೆ ತಾವು ಅಧಿಕಾರದಲ್ಲಿ ಒಂದ್ಸಲ ಬಂದಿದ್ರಲ್ಲ, ಒಂದು ಪ್ರಸ್ತಾವನೆಯನ್ನು ಕೂಡ ಅವ್ರು ಇಟ್ಟಿರಲಿಲ್ಲ. ಕಳೆದ 10 ವರ್ಷಗಳಲ್ಲಿ ಮೀಸಲಾತಿ ಹೋರಾಟ ನಡೆಸಿದ ಮರಾಠರು, ಪಟೇಲರು ಮತ್ತು ಜಾಟರು ಆಯಾ ರಾಜ್ಯಗಳಲ್ಲಿ ಮತ್ತು ಕೇಂದ್ರದಲ್ಲಿ ಕೂಡ ಹಿಂದುಳಿದವರ ಪಟ್ಟಿಯಲ್ಲಿಲ್ಲ. ಹೀಗಾಗಿ ಮೋದಿ ಒಂದು ವಿಚಾರವಂತಂದ್ರು, ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲಾತಿ ಕೊಟ್ಟು ಅವರ ಸಿಟ್ಟುಗಳನ್ನ ಸ್ವಲ್ಪ ಕಡಿಮೆ ಮಾಡಿದ್ರು. ಆದರೆ ಮಹಾರಾಷ್ಟ್ರದಲ್ಲಿ ಮರಾಠರು ನಮಗೆ ಹಿಂದುಳಿದ ಪಟ್ಟಿಯಲ್ಲಿ ಸೇರಿಸಿ ಕುಣಬಿ ಎಂದು ಪ್ರಮಾಣ ಪತ್ರ ಕೊಟ್ಟು ಮೀಸಲಾತಿ ಕೊಡಿ ಅಂತ ಕೇಳಿದ್ರು. ಅದೇ ರೀತಿ ಕರ್ನಾಟಕದಲ್ಲಿ ಪಂಚಮಸಾಲಿಗಳು ನಾವು ಹಿಂದುಳಿದ ಪಟ್ಟಿಯಲ್ಲಿದ್ದೇವೆ, ನಮಗೆ 5% ಮೀಸಲಾತಿ ಬೇಡ, ಕುರುಬರು ಸೇರಿದಂತೆ ಉಳಿದವರ ಜೊತೆ ಸೇರಿಸಿ ಮೀಸಲಾತಿ ಕೊಡಿ ಅಂತಿದ್ದಾರೆ. ಇನ್ನು 2018ರಲ್ಲಿ ಬಿಜೆಪಿ ಮುಖ್ಯಮಂತ್ರಿಯಾಗಿದ್ದ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರದಲ್ಲಿರುವ 27% ಮರಾಠ ಸಮುದಾಯವನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರು ಅಂತ ಘೋಷಿಸಿ 16% ಮೀಸಲಾತಿಯನ್ನು ಕೊಟ್ಟರು. ಪ್ರಕರಣ ಸುಪ್ರೀಂ ಕೋರ್ಟ್ ಹೋದಾಗ ಸಂವಿಧಾನ ಪೀಠ ಯಾವುದೇ ರಾಜ್ಯದ ಮೀಸಲಾತಿ ಪ್ರಮಾಣ 50% ಮೀರೋಂಗಿಲ್ಲ ಅಂತ ಹೇಳ್ತು. ಅಲ್ಲ, ಯಾವ ಜಾತಿ ಹಿಂದುಳಿದಿದೆ ಅಂತ ನಿರ್ಧರಿಸುವ ಅಧಿಕಾರ 102ನೇ ಸಂವಿಧಾನಿಕ ತಿದ್ದುಪಡಿ ನಂತರ ರಾಜ್ಯಗಳಿಗಿಲ್ಲ ಅಂತಾನೂ ಕೂಡ ಹೇಳ್ತು. ಸುಪ್ರೀಂ ಕೋರ್ಟ್ ಯಾವುದೇ ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲದೆ ಒಂದು ಮುಂದುವರೆದ ಜಾತಿಯನ್ನ ಹಿಂದುಳಿದಿದೆ ಅಂತ ಹೇಗೆ ಹೇಳ್ತೀರಾ ಅಂತ ಉಲ್ಲೇಖ ಮಾಡಿ ಕೂಡ ಕಳಿಸಿತ್ತು. ಈ ಒಂದು ಕೇಸ್ನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕೆ ಅಂತಂದ್ರೆ ಅದು ನಮ್ಮ ಕರ್ನಾಟಕ ಕೂಡ ಅನ್ವಯಿಸುತ್ತೆ. ಹಾಗಾದ್ರೆ ಪಂಚಮಸಾಲಿಗಳ ಭವಿಷ್ಯ ಏನಾಗಬಹುದು? ದೇಶದಲ್ಲಿ ಹಿಂದುಳಿದವರಿಗೆ 27% ಮೀಸಲಾತಿ ಇದ್ರೆ, ಕರ್ನಾಟಕದಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಇರುವುದರಿಂದ ಹಿಂದುಳಿದವರಿಗೆ ಇರುವ ಮೀಸಲಾತಿ ನಮ್ಮ ಕರ್ನಾಟಕಕ್ಕೆ 32%. ಪರಿಶಿಷ್ಟ ಜಾತಿಗಳ ಮೀಸಲಾತಿ 15%ಇಂದ 17%ಗೆ ಏರಿಕೆ ಆಯಿತು. ಇನ್ನೊಂದು ಪರಿಶಿಷ್ಟ ಪಂಗಡಗಳ 3ರಿಂದ 7%ಗೆ ಏರಿಕೆ ಆಯಿತು. ಒಟ್ಟು ಮೀಸಲಾತಿ ಪ್ರಮಾಣ ಇವತ್ತಿಗೆ 56% ಆಗಿವೆ.
ಅಂದರೆ ಈಗಾಗಲೇ ಸುಪ್ರೀಂ ಕೋರ್ಟ್ ವಿಧಿಸಿರುವ ಮಿತಿಗಿಂತ 6% ಹೆಚ್ಚೇ ಇದ್ದೀವಿ. ಇನ್ನು ಬಿಜೆಪಿ ಸರ್ಕಾರ ಮುಸ್ಲಿಮರ 4% ಮೀಸಲಾತಿಯನ್ನು ತೆಗೆದು 2 ಲಿಂಗಾಯತರಿಗೆ 2 ಒಕ್ಕಲಿಗರಿಗೆ ಅಂತ ಹಂಚ್ಬಿಟ್ಟಿತ್ತು. ಅದನ್ನು ಕೂಡ ಕೋರ್ಟ್ ರದ್ದು ಮಾಡ್ತು. ಈಗ ಹಳೆಯ ಯಥಾಸ್ಥಿತಿ ಮುಂದುವರಿತಾ ಇದೆ. 2A ಇಂದ ಪರಿಶಿಷ್ಟ ಪಂಗಡಗಳಿಗೆ ಹೋಗುವ ಬಗ್ಗೆ ಕುರುಬರಿಗೆ ಹೋರಾಟ 2A ಇಂದ ಪರಿಶಿಷ್ಟ ಪಂಗಡಗಳಿಗೆ ಹೋಗುವ ಕುರುಬರ ಹೋರಾಟ ನಡೀತಾ ಇದ್ರು. ಅಂದ್ರೆ ಎಸ್ಟಿ ಸಮುದಾಯಕ್ಕೆ ಸೇರಿಸಿ ಅಂತ ದೊಡ್ಡ ಹೋರಾಟ ಮಾಡಿದ್ರು ಅವಾಗ ಕುರುಬ ಜನಾಂಗದವರು. ಸ್ವತಃ ಸಿದ್ದರಾಮಯ್ಯನವರು ಅದಕ್ಕೆ ಒಪ್ಪಿಗೆ ಸೂಚಿಸಿರಲಿಲ್ಲ ಮತ್ತು ಅದರಿಂದ ನಾಯಕ ಸಮುದಾಯ ಕೆರಳೋದು ಸಹಜ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಇನ್ನು ಕೂಡಲ ಸಂಗಮ ಶ್ರೀ ಕೇಳುತ್ತಿದ್ದಂತೆ ಬರೀ ಪಂಚಮಸಾಲಿಗಳನ್ನು 3B ಇಂದ 2Aಗೆ ತಂದ್ರೆ ಸ್ವತಃ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರುವಾಗ ಕುರುಬರು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದು ಆಗೋದೂ ಇಲ್ಲ. ಇನ್ನು ಅತಿ ಹಿಂದುಳಿದ ಪಟ್ಟಿಗೆ ಆ ರೀತಿ ಏಕಾಏಕಿ ಸೇರಿಸಲು ಸರ್ಕಾರದ ಬಳಿ ಕುಲಶಾಸ್ತ್ರೀಯ ಅಧ್ಯಯನಗಳೇನು ವರದಿ ಏನು ಸಿಗ್ತಾ ಇಲ್ಲ. ಆಗಿರುವಾಗ ಏಕೈಕ ದಾರಿ 3B ಮೀಸಲಾತಿ ಹೆಚ್ಚಿಗೆ ಮಾಡಬೇಕು. ಸರ್ಕಾರ ಮಾಡಿದರೂ ಸುಪ್ರೀಂ ಕೋರ್ಟ್ 50% ಹೆಚ್ಚಳಕ್ಕೆ ಒಪ್ಪೋದಿಲ್ಲ. ಕೊಟ್ಟರು ಪೂರ್ತಿ ಲಿಂಗಾಯತರಿಗೆ ಅಥವಾ ಒಕ್ಕಲಿಗರಿಗೆ ಹೆಚ್ಚಳ ಮಾಡಬೇಕಾಗತ್ತೆ. ಅದು ಬಿಟ್ಟು ಬರೀ ಪಂಚಮಸಾಲದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಅದು ಅಸಾಧ್ಯ. ಅದಕ್ಕೆ ಇರುವ ಇನ್ನೊಂದು ಮಾರ್ಗ ಜಾತಿ ಗಣತಿ ಮಾಡಿಸಿ ಸಮುದಾಯವಾರು ಸ್ಥಿತಿಗತಿಗಳನ್ನು ಅಧ್ಯಯನ ನಡೆಸುವುದು. ಹಾಗಾದಾಗ ಲಿಂಗಾಯತರ 99 ಜಾತಿಗಳಲ್ಲಿ ಕೆಲವು ಉಪಜಾತಿಗಳ ಹಿಂದೆ ಲಿಂಗಾಯತ ಎಂದು ಬರೆಸದೆ ಹಿಂದೂ ಗಾಣಿಗ, ಹಿಂದೂ ಕುಂಬಾರ ಇತ್ಯಾದಿ ಬರೆಸಿದ್ರೆ ಏನು ಎಂಬ ಚಿಂತೆ ಕೂಡ ಸಹಜವಾಗಿ ಲಿಂಗಾಯತ ಸಮುದಾಯದಲ್ಲಿ ರಾಜಕಾರಣಿಗಳಿಗಿವೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಸ್ ಡೈಲಿ ಬರ್ತಾನೆ ಇರುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.